ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಸರ್ಕಾರಿ ಜಿಲ್ಲಾ ಆಸ್ಪತ್ರೆ ಅವ್ಯವಸ್ಥೆ ವಿರುದ್ಧ ಉಪಲೋಕಾಯುಕ್ತರು ಕಿಡಿಕಾರಿದರು. ಉಪಲೋಕಾಯುಕ್ತ ಫಣೀಂದ್ರ ಅವರು ಇಂದು ಪಟ್ಟಣದ ವಿವಿಧ ಸರ್ಕಾರಿ ಹಾಸ್ಟೆಲ್ಗಳು ಮತ್ತು ಇತರೆ ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇಂದು ಬೆಳ್ಳಂಬೆಳಿಗ್ಗೆ ಜಿಲ್ಲಾಸ್ಪತ್ರೆಯ ವಿವಿಧ ವಿಭಾಗಗಳಿಗೆ ಭೇಟಿ ನೀಡಿ ಪರಿಶೀಲಿಸಿ ಇಲ್ಲಿ ಕಂಡುಬಂದ ಅವ್ಯವಸ್ಥೆಯನ್ನು ಕಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು.
ಇಲ್ಲ ನಿಮ್ಮ ಡಂಪಿಂಗ್ ಯಾರ್ಡು. ಆದರೆ ಅಲ್ಲಿ ಡ್ರೈ ವೇಸ್ಟು ಮತ್ತು ವೆಟ್ ವೇಸ್ಟು ಎರಡೂ ಸಪ್ರೇಟ್ ಆಗ್ತಾ ಇಲ್ಲ. ಎಲ್ಲ ತಗೊಂಡೋಗಿ ಒಂದು ಕಡೆ ತುಂಬ್ತಾ ಇದ್ದಾರೆ. ಅಲ್ಲಿ ರಾಶಿ ರಾಶಿ ಗುಡ್ಡೆ ಗುಡ್ಡೆ ಬೀಳ್ತಾ ಇದೆ. ಅದು ಈಗ ಸದ್ಯಕ್ಕೆ ಅದರಿಂದ ಆ ಲಿಚೆಟ್ಟು ಅದು ಎಲ್ಲ ಈಚೆಗೆ ಬರ್ತಾ ಇಲ್ಲ. ಅದು ಬೇಸಿಗೆ ಮಳೆಗಾಲ ಏನಾದ್ರು ಅದ್ರ ಮೇಲೆ ನೀರು ಇನ್ನೇನಾದ್ರು ಮಾಯಿಶ್ಚರು ಬಿದ್ದರೆ ಅದರಿಂದ ಲಿಚೆಟ್ಸ್ ಎಲ್ಲ ಬಂದು ಸುತ್ತಮುತ್ತ ಇರೋ ಜನಗಳಿಗೂ ತೊಂದರೆ ಆಗೋ ಸಂದರ್ಭ ಇದೆ. ಈಗ ಸದ್ಯಕ್ಕೆ ಏನದು ತೊಂದರೆ ಇಲ್ಲ. ಅದು ಡಿ ಸಿ ಅವ್ರ ಗಮನಕ್ಕೆ, ಅವ್ರ ಸಂಬಂಧಪಟ್ಟ ಎಲ್ಲ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ, ಆಮೇಲೆ ಸಂಬಂಧಪಟ್ಟ ಆಫೀಸರ್ಸ್ ಎಲ್ಲರಿಗೂ ಕೂಡ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಅದು ಅಂಥ ಮೇಜರ್ ಪ್ರಾಬ್ಲಮ್ ಈಗಿಲ್ಲ, ಆದರೆ ಮುಂದೆ ಆಗೋ ಚಾನ್ಸಸ್ ಇದೆ. ಕೆಲವು ಸಾರ್ವಜನಿಕರು ಕೂಡ ಬಂದು ಹೇಳಿದ್ರು, ನಮಗೆ ನಾಯಿಗಳ ಕಾಟ ತುಂಬ ಜಾಸ್ತಿ ಆಗಿಬಿಟ್ಟಿದೆ ಇಲ್ಲಿ, ಇದರಿಂದ ಆಮೇಲೆ ಆ ದನಗಳು ಕುಡಿಯೋ ನೀರಿಗೆ ಅದಕ್ಕೆ ತೊಂದರೆ ಆಗಿದೆ ಅಂತಂದ್ರೆ ಅದಕ್ಕೆಲ್ಲ ಎನ್ವೈರ್ಮೆಂಟಲಿಸ್ಟ್ಗೆ ಹೇಳಿ ಚೆಕ್ ಮಾಡಿಸಿ ರಿಪೋರ್ಟ್ ಕೊಡೋದಕ್ಕೂ ಕೂಡ ನಾನು ಹೇಳಿದ್ದೀನಿ. ಈಗ ಆಸ್ಪತ್ರೆ ಒಳಗೆ ಬಂದ್ವಿ, ನೀವೇ ಎಲ್ಲ ನೋಡಿದ್ದೀರಾ ಏನೇನಿದೆ ಅಂತ ಅಂದ್ಬಿಟ್ಟು. ಡಾಕ್ಟರ್ಸ್ ಮೇಲೆ ಏನು ಅಂತ ಯಾರ್ದೂ ಅಲಿಗೇಷನ್ ಇಲ್ಲ. ಸಣ್ಣ ಪುಟ್ಟದ್ದು ಸ್ಕ್ಯಾನಿಂಗಿಗೆ ಮತ್ತು ಮೆಡಿಸಿನ್ಸ್ನು ಇದ್ದರೂ ಕೂಡ ಹೊರಗಡೆ ಬರ್ಕೊಡ್ತಾರೆ ಅಂತನ್ನೋದು ಒಂದು ಸ್ಮಾಲ್ ಅಲಿಗೇಷನ್ ಇದೆ. ಜೊತೆಗೆ ಡಾಕ್ಟರ್ಸ್ ಎಲ್ಲ ಟೈಮ್ ಟು ಟೈಮ್ ಬರ್ತಾರೆ, ಪೇಷಂಟ್ಸ್ನೆಲ್ಲ ನೋಡ್ತಾರೆ ಅಂತ ಹೇಳಿದ್ರು. ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸ್ದು ಪ್ರಾಬ್ಲಮ್ ಇದೆ. ಅಂದರೆ ಹಾಟ್ ವಾಟರು ಸರಿಯಾದ ರೀತಿಯಲ್ಲಿ ಪ್ರೊವೈಡ್ ಮಾಡ್ತಾ ಇಲ್ಲ, ಮತ್ತು ಲ್ಯಾಟ್ರಿನ್ ರೂಮ್ಸು, ಬಾತ್ರೂಮ್ಸು ಅವೆಲ್ಲ ಕ್ಲೀನ್ ಇಲ್ಲ, ಆಮೇಲೆ ಅವಕ್ಕೆ ಬೋಲ್ಟುಗಳಿಲ್ಲ, ನಟ್ಟುಗಳಿಲ್ಲ, ಆಮೇಲೆ ಸ್ಯಾನಿಟ್ರಿ ವೇರ್ಸ್ ಅದು ಏನೇನಿದೆ ಅವು ಕೂಡ ಎಲ್ಲ ಹಳೇವಿದೆ, ರೀಪ್ಲೇಸ್ ಮಾಡಿಲ್ಲ. Bed, bedsheets, pillows, pillow covers ಇವೂ ಎಲ್ಲ ಕೂಡ ಭಾಳ ಹಳೇದೇ ಇದ್ದಂಗೆ ಕಾಣುತ್ತೆ. ಬಟ್ ಬೆಡ್ಶೀಟ್ಸು ಏನೋ ಮೂರ್ನಾಲ್ಕು ದಿನಕ್ಕೊಂದು ಸರಿ ಬೇರೆ ಕೊಡ್ತಾರೆ ಅಂತ ಹೇಳ್ತಾರೆ, ಬೆಡ್ ಸ್ಪ್ರೆಡ್ಸ್ ಕೊಡ್ತಾರೆ.
ಸರ್, ಡೈಲಿ ಚೇಂಜ್ ಆಗುತ್ತೆ.
ಅದು ಹಾಂ ಇಲ್ಲ, ಡೈಲಿ ಚೇಂಜು ನೀವು ಹೇಳ್ತೀರಾ, ಅಲ್ಲಿ ಪೇಷಂಟ್ಸ್ ಹೇಳಿದ್ದು ನಾನು ಹೇಳೋದು.
ಡೈಲಿ ಚೇಂಜ್ ಆಗುತ್ತೆ.
ಮೂರು ದಿವ್ಸಕ್ಕೆ ನಾಲ್ಕು ದಿವ್ಸಕ್ಕೆ ಒಂದು ಸರಿ ಕೊಡ್ತಾರೆ ಅಂತ ಹೇಳಿದ್ರು ಒಂದಿಬ್ಬರು. ಅದನ್ನು ನೋಡಿ, ಅದು ಕೇರ್ಫುಲ್ಲಾಗಿ ಮಾಡಿ, ಅದನ್ನು ಇನ್ಸ್ಟ್ರಕ್ಷನ್ಸ್ ತಗೊಳ್ಳಿ. ಎಲ್ಲೆಲ್ಲಿ ಆ ಥರ ಆಗಿದೆ ನೀವು ಪರಿಶೀಲನೆ ಮಾಡಿ ಯಾರು ಇದು ಮಾಡಬೇಕು ಅಂತಂದು ಅವ್ರಿಗೂ ಕೂಡ ಇವತ್ತು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಡಿ ಸಿ ಅವರು ಇವತ್ತಿದ್ದಾರೆ. ಫಂಡ್ಸ್ದೇನಾದ್ರು ಪ್ರಾಬ್ಲಮ್ ಇತ್ತು ಅಂತಂದರೆ ಕೋಆರ್ಡಿನೇಷನ್ ಇರಬೇಕು. ಇಲ್ಲ ಪಿ ಡಬ್ಲ್ಯೂ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ರೆ ಅವರು ಸ್ವಲ್ಪ ಮಾಡ್ಕೊಳ್ಬೋದು, ಮುನ್ಸಿಪಾಲ್ಟಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ರೆ ಮಾಡ್ಬೋದು. ಸುತ್ತಮುತ್ತ ಎಲ್ಲದನ್ನು ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಬೇಕು. ಇಲ್ಲಿ ಸ್ವಲ್ಪ ಕ್ಲೀನ್ಲಿನೆಸ್ ತಾಪತ್ರಯ ಇದೆ ಈ ಹಾಸ್ಪಿಟ್ಲು. ಎಲ್ಲ ಸುತ್ತ ಕ್ಲೀನ್ ಹೈಜಿನಿಕ್ ಆಗಿರ್ಬೇಕೆಲ್ಲ ಹಾಸ್ಪಿಟ್ಲ್ ಅಂತ ದೇವಸ್ಥಾನ ಇದ್ದಂಗೆ ಇರಬೇಕು. ಅದಕ್ಕೆ ಇಷ್ಟೆಲ್ಲ ಸ್ವಲ್ಪ ಸಮಸ್ಯೆಗಳಿದೆ, ಸಣ್ಣ ಪುಟ್ಟ ಸಮಸ್ಯೆಗಳು. ಅದನ್ನೆಲ್ಲ ಪರಿಹಾರ ಮಾಡೋದಕ್ಕೂ ಕೂಡ ನಾನು ಇನ್ಸ್ಟ್ರಕ್ಷನ್ಸು ಕೊಟ್ಟಿದ್ದೀನಿ. ಇನ್ನೇನಾದ್ರು ಇದ್ದರೆ ಕೇಳಿ ನೀವು.